ದೂರಿದೆ. ಆದ ಕಾರಣ ನಾನು ಪೌರಾಡಳಿತ ಸಚಿವರನ್ನು ಗಮನ ಸೆಳೆಯಲು ಇಚ್ಛೆಪಡ್ತೇನೆ.
ಓಕೆ,
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು
ಉತ್ತರ ಕೊಟ್ಟಿದ್ದಾರೆ, ಏನು ಹೇಳಿ
ಪದೇ ಪದೇ humnabad ಪಟ್ಟಣಕ್ಕೆ ಏನು ಕಾರಂಜ ಜಲಾಶಯದಿಂದ ನೀರು ಬರ್ತಾ ಇದೆ, ಆ ಒಂದು ಜಲಾಶಯದಿಂದ ನೀರು ಬರ್ತಂತ ಇದನ್ನೆಲ್ಲ ಬಹಳ ವರ್ಷಗಳಿಂದ ಈ ಒಂದು ಯೋಜನೆಯನ್ನು ಬಂದಿದೆ ಮಾನ್ಯ ಅಧ್ಯಕ್ಷರೇ. ಆದರೆ ಪದೇ ಪದೇ ಒಂದು 15 ದಿವ್ಸಕ್ಕ, 20 ದಿವ್ಸಕ್ಕ, ತಿಂಗಳಿನಲ್ಲಿ ಸುಮಾರು 4 ದಿವಸ 5 ದಿವಸ humnabad ಪಟ್ಟಣಕ್ಕೆ ನೀರು ಬರಲಿಕ್ಕೆ ತೊಂದರೆ ಆಗ್ತಾ ಇದೆ.
ಒಂದು
ಮೊನ್ನೆನೂ ಕೂಡ 10ನೇ ತಾರೀಕಿಗೆ ಏನು ಹುಡುಗಿ ಅಂತ ಏನು ಒಂದು ಗ್ರಾಮ ಇದೆ, ಅಲ್ಲಿ ನಮ್ಮ ಪಂಪ್ ಹೌಸ್ ಇದೆ, ಈ ಕಾರಂಜ ಜಲಾಶಯ ಇದು.
ಬಂದಿದ್ದಾರೆ, ಹೇಳಿದಾರ?
ಆ ಪಂಪ್ ಹೌಸ್ನಲ್ಲಿ ಅಲ್ಲಿಂದ ಒಂದು ಮೋಟ್ರು ಮತ್ತು ಪಂಪ್ ಖರಾಬಾಗಿ ಸುಮಾರು 5-6 ದಿವಸ ನೀರು ಸರಬರಾಜು ಆಗ್ಲಿಕ್ಕೆ ಆಗಿಲ್ಲ ಮನೆ ಅಧ್ಯಕ್ಷರೇ. ಅವಾಗ ನಾನು ಮೊನ್ನೆ ಅಧಿವೇಶನ ಮುಗಿಸ್ಕೊಂಡು ಅಲ್ಲಿ ಭೇಟಿ ಕೊಟ್ಟಿದ್ದಾಗ ಅಲ್ಲಿ ಆ ಪಂಪ್ ಹೌಸ್ನಲ್ಲಿ 3 ಮೋಟ್ರುಗಳಿದೆ ಮಾನ್ಯ ಅಧ್ಯಕ್ಷರೇ. ಒಂದು ಎಡಿಷ್ನಲ್ ಮೋಟ್ರ್ ಇದೆ, 2 ನಡೀತಾ ಇದೆ. ಆ ಒಂದು ಎಡಿಷ್ನಲ್ ಮೋಟ್ರು 1.5 ವರ್ಷ ಆಗ್ತು ರಿಪೇರಿ ಕೊಟ್ಟು ಕಳಿಸಿದ್ದಾರೆ ಅಲ್ಲಿನ ಅಧಿಕಾರಿ.
ಆಯ್ತು, ಏನಾಗ್ಬೇಕು ಹೇಳಿ.
ಅದೇ ಅದಕ್ಕೆ ಹೇಳ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ, ಒಂದು ಮೋಟ್ರು 1.5 ವರ್ಷ ಆಯಿತು, ಅದಕ್ಕೆ ರಿಪೇರ್ ಮಾಡಿ ತಂದಿಲ್ಲ.
ಏನು ಸಚಿವರೇ, ನೀರು ಸಮಸ್ಯೆ ಆಯ್ತು, ವಿಷಯ ಹೇಳಿದಾರಲ್ಲ, ಓಕೆ.
2 ಮೋಟ್ರ್ ಇತ್ತು, ಆ 2 ಮೋಟ್ರು ಕೂಡ ಹಾಳಾಗಿದೆ ಮಾನ್ಯ ಅಧ್ಯಕ್ಷರೇ. ನಾನು ಹೇಳೋದಿಷ್ಟೇ, ಒಂದು ಪಂಪ್ ಖರಾಬ್ ಆಗ್ತು ಅಂತಂದರೆ ಅದು ರಿಪೇರ್ ಮಾಡ್ಲಕ್ಕ ಒಂದಿಲ್ಲ 2 ದಿವಸ ಮ್ಯಾಕ್ಸಿಮಮ್ ಆಗುತ್ತೆ. ಅದೇ ಅಧಿಕಾರಿಗಳು 6-6 8-8 ದಿವಸ ಕೂಡ ಆದರೆ ಯಾಕೆ ಇದು ಮಾಡ್ತಾ ಇದ್ದಾರಂತ ನನ್ನ ಮಾನ್ಯ ಸಚಿವರು ಕೇಳಕ್ಕೆ.
ನೋಡಿ ಅವರೇ,
ಮಾನ್ಯ ಅಧ್ಯಕ್ಷರೇ, ನಮ್ಮ Siddu Patil humnabad MLA ಅವರು ಪ್ರಶ್ನೆ ಕೇಳಿದ್ದಾರೆ. humnabad TMCನಲ್ಲಿ ಡ್ರಿಂಕಿಂಗ್ ವಾಟರ್ದು ಸಮಸ್ಯೆ ಆಗಿ 5-6 ದಿವಸದಿಂದ ಅಲ್ಲಿ ಸಮಸ್ಯೆ ಆಗಿ ಜನರಿಗೆ ನೀರು ಸಿಕ್ಕಿಲ್ಲ. ಮತ್ತು ಅಧಿಕಾರಿ 2 ದಿವಸ ಕೆಲಸ 1 ವೀಕ್ ಟೈಮ್ ತಗೊಂಡಿದ್ದಾರೆ, ಕೆಲಸ ಮಾಡಿಲ್ಲ. ಮತ್ತು ರಿಸರ್ವ್ನಲ್ಲಿ ಯಾವಾಗಲೂ 1-2 ಮೋಟರ್ ಇಡಬೇಕಾಗ್ತದೆ, ಅದು ಮೋಟರ್ ಪಂಪ್ ಹೌಸ್ನಲ್ಲಿ ಇಟ್ಟಿಲ್ಲ. ಒಂದು ಮೋಟರ್ 1.5 ವರ್ಷದಿಂದ ರಿಪೇರ್ ಮಾಡಿಲ್ಲ. ಇದ್ರ ಬಗ್ಗೆ ಎಸ್ಪೆಷಲಿ ಡ್ರಿಂಕಿಂಗ್ ವಾಟರ್ ಸಲಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಸುಮಾರು ಸಲ ಮೀಟಿಂಗ್ ತಗೊಂಡಿದ್ದಾರೆ. ಆ ಮೀಟಿಂಗ್ನಲ್ಲಿ ಸೆಕ್ರೆಟರೀಸ್ ಮತ್ತು DC, CO, commissioners ಎಲ್ಲರೂ ಅಟೆಂಡ್ ಮಾಡಿ ಸ್ಪೆಷಲಿ ಡ್ರಿಂಕಿಂಗ್ ವಾಟರ್ಗೆ ಎಲ್ಲ ಕಡೆ ಎಲ್ಲ ಪ್ಲೇಸಸ್ನಲ್ಲಿ ತೊಂದರೆ ಆಗಬಾರ್ದು ಅಂತ ಸ್ಟ್ರಿಕ್ಟ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಇವರ ಸಮಸ್ಯೆ ಒಂದು ಹೇಳಿ ಬಿಡಿ.
ಮತ್ತೆ ಅಲ್ಲಿ ಸಮಸ್ಯೆ ಆದರೂ ಡೈರೆಕ್ಟ್ಲಿ DC CS ಕಮಿಷನರ್ಗೆ ನಾನು ಆ್ಯಕ್ಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರ ಸಲುವಾಗಿ ಹುಮನಾಬಾದ್ನಲ್ಲಿ ನಾನು ಇಮಿಡಿಯೇಟ್ ರಿಪೋರ್ಟ್ ಕಳಿಸ್ಬೇಕಂತ DCಗೆ ಹೇಳಿದ್ದೀನಿ.
Okay
DC already ಒಂದು JEಗೆ ಸಸ್ಪೆಂಡ್ ಮಾಡಿದ್ದಾರೆ. ಮತ್ತು ಚೀಫ್ ಆಫೀಸರ್ಗೆ ರಿಪೋರ್ಟ್ ನನ್ನ ಹತ್ರ ಮೋಸ್ಟ್ಲಿ ನಾಳೆ ಟುಮಾರೋ ತನಕ ಬರ್ಬೋದು. ಅದ್ರ ಮೇಲೆ I take ಏನೋ ಸೀರಿಯಸ್ ಆ್ಯಕ್ಷನ್.
ಓಕೆ
ಮತ್ತು ಸುಮಾರು ದಿವಸ ಪೈಪ್ಲೈನ್ ಆಗಿದೆ, 20-30 ವರ್ಷ ಆ ಪೈಪ್ಲೈನ್ ಮಾಡಿದ್ದಾರೆ. ಅದ್ರದ್ದು ಎಲ್ಲ ಡೀಟೇಲ್ ಮಾಹಿತಿ ತೆಗೆದು ಆಮೇಲೆ ಎಕ್ಸಾಮಿನ್ ಮಾಡಿ ನಾನು ತೀರ್ಮಾನ ಮಾಡ್ತೀನಿ ಸರ್.
ಮಾನ್ಯ ಅಧ್ಯಕ್ಷರೇ, ನಾನು ಶಾಸಕನಾಗಿನ ಮೇಕೆ ನಮ್ಮ humnabad ಪುರಸಭೆಗೆ 10 ಚೀಫ್ ಆಫೀಸರ್ ಚೇಂಜ್ ಆಗಿದ್ದಾರೆ.
ಓಕೆ ಅದು
ಮಾನ್ಯ ಅಧ್ಯಕ್ಷರೇ, 2 ವರ್ಷದಲ್ಲಿ 10 ಚೀಫ್ ಆಫೀಸರ್ ಚೇಂಜ್ ಆದರೆ ಅವ್ರು ಕೆಲಸ ಮಾಡಕ್ಕೆ ಹೆಂಗಾಗುತ್ತೆ ತಾವು ಹೇಳಿ?
ಚಾನ್ಸ್ ನಿಮ್ಮದು, ನಮ್ಮಲ್ಲಿ ಒಬ್ಬರು ಇಲ್ಲ.
ಇದ್ರ ಬಗ್ಗೆನೂ ಕೂಡ ಮಾನ್ಯ ಸಚಿವರ ಗಮನ ಹರಿಸ್ಬೇಕಲ್ಲ.
ಓಕೆ ರೈಟ್.
ಒಬ್ಬರದು ಡಿಜಿಟಲ್ ಕೀ ಪುರಸಭೆ ಮುಖ್ಯಾಧಿಕಾರಿ ಬರ್ಬೇಕಂದ್ರೆ 15 ದಿವಸ 20 ದಿವಸ ಬೇಕು. ಆದ್ರೆ ಏನು ಕೆಲಸ ಮಾಡೋಕ್ಕಾಗುತ್ತೆ? ಮತ್ತು ಈಗಾಗಲೇ ತಾವು ಏನು ಒಂದು ಜೈಗೆ ಸಸ್ಪೆಂಡ್ ಮಾಡಿದ್ರ ಅಂತ ಹೇಳಿದ್ರಿ. ನಮ್ಮ humnabad ಪುರಸಭೆಗೆ ಇರೋದು ಒಂದೇ ಒಂದು ಜೈ, ಅವನೊಬ್ರಿಗೆ ಸಸ್ಪೆಂಡ್ ಮಾಡಿದ ಮೇಕೆ ಮತ್ತೆ ಈಗ ಬೇರೆಯವ್ರು ಯಾರು ಕೆಲಸ ಮಾಡ್ಬೇಕಲ್ಲಿ ಮಾನ್ಯ ಅಧ್ಯಕ್ಷರೇ?
ಓಕೆ ಮಾನ್ಯ ಸಚಿವರೇ,
ಯಾಕೆ ಈಗಾಗಲೇ ತಾವು ನೋಡ್ಬೋದು, ತಮ್ಮ ಕ್ಷೇತ್ರಕ್ಕ Bidar ದಲ್ಲಿ ಬಹಳಷ್ಟು ಅಧಿಕಾರಿಗಳಿದ್ದಾರ, ಎಲ್ಲಕ್ಕೂ ಕೂಡ ಇದೆ. ಭಾಲ್ಕಿದಾಗ ಹರ, Bidar ದಾಗ ಹರ, ಹುಮನಾಬಾದ್ದಾಗ ಏನೂ ಇಲ್ಲ. ಇದು ಯಾಕೆ ತಾರತಮ್ಯ ನಡೀತಾ ಇದೆ?
ಹುಮನಾಬಾದ್ನಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಅದ್ರ ಬಗ್ಗೆ
ಏನಂತ ಗೊತ್ತಾಗಬೇಕಲ್ಲ. ಸಮಸ್ಯೆ ಅಂದ್ರೆ ಏನು?
ಸಮಸ್ಯೆ ಯಾಕೆ ಬಂತಂತ ಪ್ರಶ್ನೆ.
ನೀವು ಹಿಂಗೆಲ್ಲ ಉತ್ತರ ಕೊಟ್ರೆ ಸಮಸ್ಯೆ ಅಂದ್ರೆ ಮತ್ತೆ ನಿಮ್ಮ ಓನ್ ಡಿಸ್ಟಿಕ್ ಇದು, ನಿಮ್ಮ ಓನ್ ಡಿಸ್ಟಿಕ್ ಅಲ್ಲಿ ಈ ಪರಿಸ್ಥಿತಿ ಆದ್ರೆ.
ಆಯ್ತಪ್ಪ.
ಅಲ್ಲಿ ಸ್ವಲ್ಪ ಲೋಕಲ್ಸ್ ಇಶ್ಯೂ ಇದೆ. ಅದು ನಮ್ಮ MLA Siddu Patil ಜೊತೆಗೆ ನಾಳೆ ನಾಡ್ದು ಚರ್ಚೆ ಮಾಡಿ ಅದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಸರ್.
ಓಕೆ ಪ್ರಭು,
ಏನು ಈಗ ನಿರ್ವಹಣೆ ಪುರಸಭೆಯಿಂದ ಆಗ್ತಾ ಇದೆ. ನನ್ನ ಮತಕ್ಷೇತ್ರದಲ್ಲಿ humnabad, ಹಳ್ಳಿಕೇಡ್, ಚಿಟಗುಪ್ಪ 3 ಪುರಸಭೆ ಒಳಗೊಂಡದೆ ಇದೆ ಮೇಡಮ್ ಮಾನ್ಯ ಅಧ್ಯಕ್ಷರೇ. ಅದಕ್ಕಾಗಿ ಇವತ್ತು KWSಲಿಂದ ಅದು ನಿರ್ವಹಣೆ ಮಾಡ್ರೆ ಒಳ್ಳೇದಾಗ್ತದ. ಪುರಸಭೆಯಿಂದ ಯಾರೇ ಟೆಕ್ನಿಕಲ್ ಕೂಡ ಜೈ ಇಲಾಗ್ಬೋದು, AE ಯಾರೂ ಕೂಡ ಇಲ್ಲ.
ಆಯ್ತು, ನಾಲ್ದು ಮೀಟಿಂಗ್ ಮಾಡ್ತಂತ ಹೇಳಿದಾರಲ್ಲ ಕೂತ್ಕೊಂಡು.
ಅದಕ್ಕಾಗಿ ಮಾನ್ಯ ಸಚಿವರೇ, ಇವತ್ತೇನು ನಮ್ಮದು ಕಾರಂಜ ಜಲಾಶಯದಿಂದ ನಮ್ಮ ಕ್ಷೇತ್ರಕ್ಕೆ ಅಂದರೆ ಚಿಟಗುಪ್ಪ, humnabad, ಹಳ್ಳಿಕೇಡ್ಕ ಈ ನೀರು ನಿರ್ವಹಣೆ ಮಾಡ್ತಾ ಇದ್ದಾರ. ಆ KWSಗೆ ಇಲಾಖೆ ಕೊಟ್ಟರ ಒಳ್ಳೆ ರೀತಿಯಿಂದ ಆಗ್ತದಂತ ತಮ್ಮ ಹತ್ರ ನಾನು ಇದು ಮಾಡ್ತಾ ಇದ್ದೀನಿ.
ಮೊನ್ನೆ ನಾನೇ ಮತ್ತು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರು ಮತ್ತು Siddu Patil ಇದ್ದರು. ಅಮೃತ್ ಸ್ಕೀಮ್ನಲ್ಲಿ 160 ಕರೋಡ್ ರುಪೀಸ್ದು ಹೊಸ ಸ್ಕೀಮ್ ಆಲ್ರೆಡಿ ಉದ್ಘಾಟನೆ ಮಾಡಿದ್ದು.
ಓಕೆ.
ಆಲ್ರೆಡಿ ಕೆಲಸ ಸ್ಟಾರ್ಟ್ ಆಗಿದೆ.
ಓಕೆ.
ಇನ್ನೂ ಸ್ವಲ್ಪ ಬೇರೆ ಏನೋ ಕನ್ಫ್ಯೂಷನ್ ಮತ್ತು ಏನೋ ಡಿಫಿಷಿಯನ್ಸಿ ಇದ್ದರೂ ಅದು ಚರ್ಚೆ ಮಾಡಿ ಆ ಸೊಲ್ಯೂಷನ್.
ಓಕೆ.